ಆ ರಾತ್ರಿ ಗೀತಾ ಬಹಳ ಖುಷಿಯಾಗಿದ್ದಳು ಅವಳು ಅಂದು ವಾಪಸ್ಸು ಮನೆಗೆ ಮರಳಿದಾಗ ಹಿಂದಿನ ಎಲ್ಲ ನೆನಪುಗಳ ಹಳೆಗಳಲ್ಲಿ ಕೊಚ್ಚಿ ಹೋಗಿದ್ದಳು ಹೀಗಾಗಿ ಅಂದು ಅವಳ ಬಳಿಯಿಂದ ನಿದ್ದೆ ದೂರ ಹಾರಿ ಹೋಗಿತ್ತು ಅವಳಿಗೆ ಎಲ್ಲೆಲ್ಲೂ ಸಮೀರನೇ ಕಂಡುಬರುತ್ತಿದ್ದ ಬಾನಲ್ಲೂ ನೀನೆ ಭೂವಿಯಲ್ಲೂ ನೀನೆ ಎನ್ನುತ್ತಾ ಎಲ್ಲ ಜಾಗದಲ್ಲೂ ಅವನನ್ನೇ ನೆನಪಿಸಿಕೊಳ್ಳುತ್ತಾ ತನ್ನಲ್ಲೇ ತಾನು ಕರಗಿ ಹೋದಳು ಮೊದಲ ಸಲ ಅವನನ್ನು ಭೇಟಿಯಾದಾಗ ಅವನ ಮೋಹಕ ರೂಪಕ್ಕೆ ಮನಸೊತ್ತಳು ಲವ್ ಎಟ್ ಫಸ್ಟ್ ಸೈಟ್ ಎಂಬುದು ಬಹುಶಃ ಇದಕ್ಕೆ ಇಡಬೇಕೇನು ಎಂ ಎಂಟೆಕ್ ಫೈನಲ್ ಇಯರ್ ವಿದ್ಯಾರ್ಥಿ ಈತ ಫೈನಲ್ ಆರ್ಟ್ಸ್ ವಿದ್ಯಾರ್ಥಿನಿ ಇಬ್ಬರು ಅರಿಯದ ಆಕರ್ಷಣೆಯಲ್ಲಿ ಪರಸ್ಪರ ಹತ್ತಿರ ಸೆಳೆಯಲ್ಪಡುತ್ತಿದ್ದರು ಇಬ್ಬರು ಪ್ರತಿದಿನ ಭೇಟಿಯಾಗುತ್ತಿದ್ದರು ಪ್ರೇಮ ಸಾಗರದಲ್ಲಿ ಮುಳುಗಿದ ಇಬ್ಬರಿಗೂ ಪರಸ್ಪರರನ್ನು ಬಿಟ್ಟು ಬದುಕುವುದು ದುಸ್ತರ ಎನಿಸಿತು ಈತಳ ಸೌಂದರ್ಯ ಹಾಗೂ ಮಧುರ ಸ್ವಭಾವದಿಂದ ಸಮೀರ ಅವಳೆಡೆಗೆ ಅಗ್ನಾಗಿದ್ದ ಗೀತಾ ಅಂತೂ ಬಹುಬೇಗ ಸಮೀರನ ಆರಾಧಕಿಯಾದಳು ಅವಳು ತನ್ನ ಕನಸಿನ ರಾಜಕುಮಾರನ ಬಗ್ಗೆ ನೆನಪಿಸಿಕೊಂಡಾಗೆಲ್ಲ ಅವಳಿಗೆ ಸಮೀರನ ಮುಖವೇ ಕಾಣಿಸುತ್ತಿತ್ತು ಗೀತಾ ಸಮೀರನನ್ನು ಪ್ರತಿದಿನ ಭೇಟಿಯಾಗುವಳು ಒಂದು ದಿನ ಗೀತಾ ಸಮೀರನ ಪ್ರೇಮದಲ್ಲಿ ಕೊಚ್ಚಿ ಹೋಗಿ ಎಲ್ಲ ಸೀಮಾರಯಕ್ಕೆ ದಾಟಿ ಸಮಾಗಮದಲ್ಲಿ ತೇಲಿ ಹೋದಳು ಆದರೆ ಇಬ್ಬರೂ ಉಳ್ಳವರು ಹೀಗಾಗಿ ಸಂಪೂರ್ಣ ಎಚ್ಚರಿಕೆ ವಹಿಸಿದ್ದರು ಗೀತಾಳ ಪ್ರೇಮ ತರಂಗದಲ್ಲಿ ಮಿಂದೆದ್ದ ಬಣ್ಣ ಬಣ್ಣದ ಗಾಳಿಪಟ ಆಕಾಶದ ಎತ್ತರದಲ್ಲಿ ಹಾರಾಡುತ್ತಿತ್ತು ಹೀಗೆ ಇರಲು ಒಂದು ದಿನ ಗಾಳಿಪಟ ಸೂತ್ರ ಕಳಚಿಕೊಂಡು ದಡ್ಡೆಂದು ಬಂದು ನೆಲಕ್ಕೆ ಬಡಿತು ನಡೆದದ್ದು ಇಷ್ಟೇ ಸ್ನಾನ ಮಾಡುವಾಗ ಗೀತಳಿಗೆ ಕನ್ನಡಿಯಲ್ಲಿ ತನ್ನ ಬೆಂಬಾಗದಲ್ಲಿ ಒಂದು ಬಿಳಿಯ ಕಲೆ ಕಾಣಿಸಿಕೊಂಡಿತು ಅದನ್ನು ನೋಡಿ ಅವಳು ಬಹಳ ಗಾಬರಿಗೊಂಡಳು ಇದು ಕ್ರಮೇಣ ಹರಡುತ್ತಾ ಹೆಚ್ಚಾದರೆ ಮುಂದೆ ವೈಟ್ ಪ್ಯಾಚಸ್ ತೊನ್ನು ರೋಗವಾಗಿ ಕಾಡಿದರೆ ಏನು ಗತಿ ಸಮೀರನ ನೆನಪಾಗುತ್ತಿದ್ದಂತೆ ಅವಳು ಕಾಣುತ್ತಿದ್ದ ಮಧುರ ಕನಸು ಗಾಜಿನ ತರಹ ಚಿತ್ರವಾಯಿತು ಅವಳು ತನ್ನ ತಾಯಿ ರತ್ನಮನಿಗೆ ಆ ಕುರಿತು ಅಳುತ್ತಲೇ ಹೇಳಿದಳು ನೋಡಮ್ಮ ನನ್ನ ಬೆನ್ನಲ್ಲಿ ಇದೆಂತ ಬಿಳಿ ಕಲೆ ಆಡಿಕೊಂಡುತ್ತಿದೆ ಅದನ್ನು ನೋಡುತ್ತಲೇ ಆಕೆ ಸಹ ಬಹಳ ಕಳವಳಗೊಂಡರು ಆಕೆ ತಮ್ಮ ಗೆಳತಿ ಬಳಿ ಈ ಕುರಿತು ಹೇಳಿದಾಗ ಅವರು ಯಾರೋ ದೂರದ ಮಠದಲ್ಲಿದ್ದ ಬಾಬಾ ಬಳಿ ಹೋಗಲು ತಿಳಿಸಿದರು ನಡಿಗೀತ ನಿನ್ನನ್ನು ಆ ಬಾಬಾ ಬಳಿ ಕರೆದುಕೊಂಡು ಹೋಗ್ತೀನಿ ಕೆಲವು ವಾರಗಳ ಹಿಂದೆ ನನ್ನ ಗೆಳತಿ ಸುಜಾತಳ ಸೋದರ ಸುಜೆಗೂ ಹೀಗೆ ಆಗಿತ್ತು ಅವರು ಆ ಬಾಬಾ ಬಳಿ ಹೋಗಿ ಆಶೀರ್ವಾದ ಪಡೆದಿದ್ದರಿಂದ ಕೆಲವೇ ದಿನಗಳಲ್ಲಿ ಕಲೆ ಕಾಣದಂತೆ ಕಣ್ಮರೆಯಾಯಿತಂತೆ ಅಮ್ಮನ ಇಂಥ ಮಾತುಗಳಿಂದ ಗೀತ ಬಹಳ ನಿರಾಶೆಗೊಂಡಳು ಅಮ್ಮ ನೀನು ಒಬ್ಬ ವಿದ್ಯಾವಂತಿಯಾಗಿ ಇದೆಂತ ಮಾತನಾಡುತ್ತಿರುವೆ ಇಂಥ ಬಾಬಾ ಸ್ವಾಮಿಗಳು ಜನರ ಶ್ರದ್ಧಾ ಭಕ್ತಿ ಗಮನಿಸಿ ಅವರನ್ನು ಮಾನಸಿಕ ರೂಪದಲ್ಲಿ ಕುಗ್ಗಿಸಿ ತಮ್ಮ ಗುಲಾಮರಾಗಿಸುತ್ತಾರೆ ಅಷ್ಟೇ ಅಂಥವರಿಂದ ಇದೆಲ್ಲ ಸರಿ ಹೋಗಲ್ಲ ಬಿಡು ಇದನ್ನು ಕೇಳಿಸಿಕೊಂಡ ರತ್ನ ಮನೆಗೆ ಕೆಂಡದಂತ ಸಿಟ್ಟು ಬಂತು ಆಹಾ ನಿಮ್ಮ ಹೊಸ ತಲೆಮಾರಿನವರಿಗೆ ಸದಾ ಇದೇ ಬುದ್ಧಿ ಮಕ್ಕಳ ಥರ ಆಟ ಮಾಡಬೇಡ ಆ ಬಾಬಾ ಮಂತ್ರಕ್ಕೆ ಎಂಥ ಶಕ್ತಿ ಇದೆ ಎಂದು ನಿನಗೇ ನಮ್ಮ ಗೊತ್ತು ನಡಿ ಈಗಲೇ ಹೋಗಿ ಬಂದು ಬಿಡೋಣ ನನಗೆ ಇಷ್ಟವಿಲ್ಲದಿದ್ದರೂ ತಾಯಿಯ ಸಮಾಧಾನಕ್ಕಾಗಿ ಗೀತ ಆ ಬಾಬಾ ಬಳಿ ಹೋದಳು ಅವರ ಬಳಿ ತಮ್ಮ ರೋಗಗಳಿಗೆ ಪರಿಹಾರ ಕಂಡುಕೊಳ್ಳಲು ಬಹಳಷ್ಟು ಭಕ್ತರು ಬಂದಿದ್ದರು ಕಪ್ಪು ವಸ್ತ್ರ ಧರಿಸಿದ್ದ ಆ ಬಾಬಾ ಸ್ವಲ್ಪ ಹೊತ್ತಿಗೆ ಭಕ್ತರ ಮುಂದೆ ವೇದಿಕೆ ಮೇಲೆ ಕಾಣಿಸಿಕೊಂಡು ಜೈ ಮಾತಾ ಕಾಳಿ ಜೈ ಮಾತಾ ಕಾಳಿ ಎಂದು ಏನೇನೋ ಮಂತ್ರ ಓದತೊಡಗಿದರು ಆಗ ಭಕ್ತರು ಸಹ ಜೈ ಮಾತಾ ಕಾಳಿ ಎನ್ನುತ್ತಾ ಅವರ ಮಾತುಗಳಿಗೆ ಜೈ ಖಾರ ಹಾಕತೊಡಗಿದರು ಆಗ ಬಲು ವಿಚಿತ್ರ ವಿಧಾನದಲ್ಲಿ ಆ ಬಾಬಾ ಭಕ್ತಗಣದ ಚಿಕಿತ್ಸೆಗೆ ಆರಂಭಿಸಿದರು ಒಬ್ಬ ಹೆಂಗಸಿಗೆ ವಿಸರ್ಜನೆಯಾಗದೆ ಕಿಡ್ನಿಯಲ್ಲಿ ಕಲ್ಲುಗಳಾಗಿದ್ದವು ಬಾಬಾ ಏನೇನೋ ಮಂತ್ರ ಹೇಳುತ್ತಾ ಆ ಹೆಂಗಸಿನ ಹೊಟ್ಟೆಯಿಂದ ಒಂದೇ ಕ್ಷಣದಲ್ಲಿ ಕಲ್ಲು ಹೊರತೆಗೆಸುತ್ತೇನೆ ಎಂದರು ಇದನ್ನೆಲ್ಲ ನೋಡಿ ಗೀತಾ ಗಾಬರಿಗೊಂಡಳು ಇವಳ ಸರದಿ ಬಂದಾಗ ಬಾಬಾ ಅವಳು ಒದ್ದ ದುಪ್ಪಟ್ಟ ತೆಗೆಸಿ ಸೊಂಟದ ಬಳಿಯ ಕುರ್ತಾ ಸಡಿಲಿಸಿ ನವಿಲುಗರಿಯಿಂದ ಅಲ್ಲೆಲ್ಲ ಭೂತಿಯಿಂದ ಸ್ಪರ್ಶಿಸಲು ಏನೇನೋ ಮಂತ್ರ ಓದಿದರು ಗೀತಾಳನ್ನೇ ದಿಟ್ಟಿಸುತ್ತಾ ಈ ಬಿಳಿ ಕಲೆ ಯಾವುದು ಪರಲೋಕದ ದುಷ್ಟಶಕ್ತಿಯ ಪ್ರಕೋಪ ಇದಕ್ಕಾಗಿ ನಾವು ದೊಡ್ಡ ಉಪಾಯವನ್ನೇ ಮಾಡಬೇಕು ನಾವು ಏನು ಮಾಡಬೇಕೆಂದು ಹೇಳಿ ಬಾಬಾ ರತ್ನಮ್ಮ ವಿನಮ್ರರಾಗಿ ಕೇಳಿದರು ಬಾಬಾ ಗೀತಾ ಕೈಗೆ ಒಂದು ಕೆಂಪು ವಸ್ತ್ರದ ಗಂಟು ಕೊಡುತ್ತಾ ಹೇಳಿದರು ಏ ಹುಡುಗಿ ಈ ಗಂಟನ್ನು ಸದಾ ನಿನ್ನ ದಿಂಬಿ ನಡೀ ಇಟ್ಟುಕೋ ಪ್ರತಿ ಶನಿವಾರ ಒಂದು ಕಪ್ಪು ನಾಯಿಗೆ ಮರೆಯದೆ ಒಂದು ಜಹಾಂಗೀರ್ ತಿನ್ನಿಸಬೇಕು ಆಗಲಿ ಎಂಬಂತೆ ರತ್ನಮ್ಮ ತಲೆ ಆಡಿಸಿದರು ಒಂದು ಸಣ್ಣ ಬಟ್ಟಲಲ್ಲಿ ಯಾವುದೋ ಕಷಾಯ ನೀಡುತ್ತಾ ಈಗಲೇ ಇದನ್ನು ಕುಡಿದು ಒಳಗಿನ ಕುಟೀರದಲ್ಲಿನ ಹಲ್ಲು ಹಾಸಿನ ಮೇಲೆ ಮಲಗು ಆ ಭಾಗಕ್ಕೆ ದಿವ್ಯಗಂಧದ ಲೇಪನವಾಗಬೇಕು ಎಂದರು ಆ ಕುಟೀರದ ಒಳಗಿನ ವಾತಾವರಣ ಕಂಡು ಗೀತ ಬಹಳ ಹೆದರಿದಳು ಅವಳು ಅಲ್ಲಿಂದ ಎದ್ದು ಹೊರಗಿನ ಬಾಗಿಲ ಕಡೆ ಓಡತೊಡಗಿದಳು ಅವಳ ಹಿಂದೆಯೇ ತಾಯಿ ಸಹ ಓಡೋಡಿ ಬಂದರು ಬಾಬಾ ಶಿಷ್ಯರು ಇರಿ ಹಿರಿ ಓಡಬೇಡಿ ಓಡಬೇಡಿ ಎಂದು ಕಿರುಚಿದರು ಗೀತಾ ಇಷ್ಟಿರಿಯ ಹಿಡಿದವಳಂತೆ ಅರಚಿದಳು ನನಗೆ ಬೇಕಿಲ್ಲ ಇಂಥ ಡೋಂಗಿ ಬಾಬಾ ಚಿಕಿತ್ಸೆ ಇಂಥ ಪಾಪಿಷ್ಟರ ಕೃತ್ಯಗಳ ಬಗ್ಗೆ ಕೆಟ್ಟ ಸುದ್ದಿಗಳನ್ನು ಕೇಳಿಯು ಇಲ್ಲೇ ಇರಬೇಕು ಅಂತೆಯೇ ನಮ್ಮ ನಡಿ ಬೇಗ ನಡಿ ಎಂದು ಚೀರಾಡಿದಳು ಅಂತೂ ಇಂತೂ ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಅಮ್ಮನ ಕೈ ಹಿಡಿದೆಳೆದು ಒಂದು ಆಟೋ ಹತ್ತಿ ಮನೆ ಸೇರಿದಳು ವಿಷಯ ತಿಳಿದ ಅವಳ ತಂದೆ ದಿನೇಶ್ ಪತ್ನಿ ರತ್ನ ಮೇಲೆ ರೇಗಾಡಿದರು ರತ್ನ ಇದೆಂಥ ಕೂಪು ನೀನು ಈ ಬಾಬಾ ಗುರಿಗಳು ತಂತ್ರಮಂತ್ರಗಳ ಹೆಸರಿನಲ್ಲಿ ಮುಗ್ಧ ಜನರ ಭಕ್ತಿಯನ್ನು ತಮ್ಮ ಅಸ್ತ್ರವಾಗಿಸಿಕೊಂಡು ಲೂಟಿ ಮಾಡುತ್ತಾರೆ ತಮ್ಮ ಕಷ್ಟ ಪರಿಹಾರವಾದರೆ ಸಾಕೆಂದು ಹತಾಶರಾದ ಜನ ಅವರು ಹೇಳಿದ್ದಕ್ಕೆಲ್ಲ ಕೋಲೆ ಬಸವನಂತೆ ತಲೆ ಆಡಿಸುತ್ತಾರೆ ನಮ್ಮ ಮಗು ಆ ಕುಟೀರದ ಒಳ ಹೋಗಿದ್ದರೆ ಆ ಪಾಪೇಷ್ಟರು ಏನು ಮಾಡಿಬಿಡುತ್ತಿದ್ದರೋ ಏನೋ ಆ ಪಾಪಿಷ್ಟ ಮಂದಿ ನಿನ್ನಂಥ ಮುಗ್ಧ ಭಕ್ತರನ್ನು ಲೂಟಿ ಮಾಡಲೆಂದೇ ಹೀಗೆಲ್ಲ ಆಡುತ್ತಾರೆ ಗೀತಾ ನಡೆಯಮ್ಮ ನಾಳೆ ನಿನ್ನನ್ನು ಸ್ಕಿನ್ ಸ್ಪೆಷಲಿಸ್ಟ್ ಹತ್ತಿರ ಕರೆದುಕೊಂಡು ಹೋಗ್ತೀನಿ ಎಂದು ಮಗಳ ತಲೆ ಸವರಿ ಧೈರ್ಯ ತುಂಬಿದರು ಮಾರನೇ ದಿನ ದಿನೇಶ್ ಮಗಳನ್ನು ನಗರದ ಖ್ಯಾತ ಚರ್ಮತಜ್ಞೆಯರೊಬ್ಬರ ಬಳಿಕ ತಂದರು ಅವಳನ್ನು ಪರೀಕ್ಷಿಸಿದ ಆಕೆ ಇದು ತೊನ್ನು ರೋಗದ ಆರಂಭಿಕ ಲಕ್ಷಣ ಸೂಕ್ತ ಸಮಯಕ್ಕೆ ಬಂದಿದ್ದೀರಿ ಸಕಾಲಿಕ ಚಿಕಿತ್ಸೆಯಿಂದ ಇದು ಖಂಡಿತ ಗುಣವಾಗುತ್ತದೆ ಇಲ್ಲದಿದ್ದರೆ ಇದು ದೇಹದಾದ್ಯಂತ ಹರಡಿಕೊಂಡು ಚರ್ಮ ಪೂರ್ತಿ ಬೆಳ್ಳಗೆ ಬಿಳಚಿಕೊಳ್ಳುತ್ತದೆ ಎಂದು ಎಚ್ಚರಿಸಿದರು ಗೀತಾ ದೃಢ ವಿಶ್ವಾಸದಿಂದ ಮನಬಲ ಒಟ್ಟುಗೂಡಿಸಿಕೊಂಡು ಅವರ ಬಳಿ ಚಿಕಿತ್ಸೆ ಪಡೆದಳು ಆದರೆ ಇದನ್ನು ಸಮೀರನ ಬಳಿ ಹೇಗೆ ಹೇಳಿಕೊಳ್ಳುವುದೋ ತಿಳಿಯದೆ ಚಡಪಡಿಸಿದಳು ತನ್ನ ಈ ಬಿಳಿ ಕಲೆಯ ರೋಗದ ಬಗ್ಗೆ ತಿಳಿದು ಅವನು ಮದುವೆ ಬೇಡ ಎಂದು ಬಿಟ್ಟರೆ ಈ ಕಲ್ಪನೆಯಿಂದ ಅವಳು ನಡುಗಿದಳು ಆದರೆ ಮದುವೆಯಾದ ಮೇಲೆ ಒಂದಲ್ಲ ಒಂದು ದಿನ ಅವನಿಗೆ ತನ್ನ ಈ ರೋಗದ ಬಗ್ಗೆ ಖಂಡಿತ ಗೊತ್ತಾಗುತ್ತದೆ ಆಗ ಪರಿಣಾಮ ಏನಾಗಬಹುದು ಇಂಥದೇ ಯೋಚನೆಗಳಿಂದ ಕುಗ್ಗಿ ಹೋದ ಗೀತಾ ದಿನೇ ದಿನೇ ಈಡಾಗ ಈಡಾಗತೊಡಗಿದಳು ಅವಳ ಮನಸ್ಸು ಮತ್ತು ವಿವೇಕ ಎರಡು ಬೇರೆ ಬೇರೆ ಸಲಹೆಗಳನ್ನೇ ನೀಡುತ್ತಿದ್ದವು ಏನೇ ಆಗಲಿ ತಾನು ಸಮೀರನನ್ನು ಕಳೆದುಕೊಳ್ಳಬಾರದೆಂದು ಮನ ಮನಸ್ಸಿನ ಸಲಹೆ ಮೇರೆಗೆ ಈ ವಿಷಯ ಮುಚ್ಚಿಟ್ಟೆ ಮದುವೆಯಾಗಬೇಕೆಂದು ನಿರ್ಧರಿಸಿದಳು ಆದರೆ ಅವಳ ವಿವೇಕ ಇದು ತಪ್ಪು ಇವರು ವಿಷಯ ತಿಳಿಸಿ ಬಂದದ್ದನ್ನು ಎದುರಿಸು ಎಂದು ಧೈರ್ಯ ಹೇಳುತ್ತಲೇ ಇತ್ತು ಏನೇ ಆದರೂ ಅವಳ ಮನಸ್ಸು ವಿವೇಕದ ಹಿತನುಡಿ ಕೇಳಲು ತಯಾರಿರಲಿಲ್ಲ ಸಮೀರನಿಂದ ತಾನು ಈ ಬಿಳಿಕಲೆ ವಿಷಯ ಮುಚ್ಚಿಡುವುದು ದೊಡ್ಡ ದ್ರೋಹವಾದೀತು ಎಂದು ವಿವೇಕ ಮತ್ತೆ ಮತ್ತೆ ಎಚ್ಚರಿಸಿತು ಮದುವೆಯಂಥ ಪವಿತ್ರ ಬಂಧನಕ್ಕೆ ನಂಬಿಕೆಯೇ ಭದ್ರ ಬುನಾದಿ ಆ ಅಡಿಪಾಯವೇ ಸರಿಯಿಲ್ಲದಿದ್ದರೆ ಮದುವೆ ಯಾವ ಆಧಾರದ ಮೇಲೆ ನಿಂತಿತು ಏನೇ ಆಗಲಿ ಬಂದದ್ದನ್ನು ಎದುರಿಸುವೆ ಸಮೀರನಿಂದ ಸತ್ಯ ಮುಚ್ಚಿಡುವುದಿಲ್ಲ ಎಂದೇ ನಿರ್ಧರಿಸಿದಳು ಈ ಮಧ್ಯೆ ಒಮ್ಮೆ ಸಮೀರನಿಂದ ಕರೆ ಬಂತು ನಾಳೆ ಜಯನಗರದ ಹೊಸ ರೆಸ್ಟೋರೆಂಟ್ಗೆ ಹೋಗೋಣ ರೆಡಿ ಇರು ಎಂದು ಸಮಯದ ಬಗ್ಗೆ ತಿಳಿಸಿದ ಅವನ ಮಾತು ಬೇಡವೆನ್ನಲಾಗದೆ ಹಿಗ್ಗಿನಿಂದ ಅವಳು ಒಪ್ಪಿದಳು ಮಾರನೇ ದಿನ ಯೂನಿವರ್ಸಿಟಿ ಕ್ಲಾಸ್ ಮುಗಿಸಿಕೊಂಡು ಇಬ್ಬರು ಆ ಹೊಸ ರೆಸ್ಟೋರೆಂಟ್ ಬಳಿ ಬಂದರು ಇವರು ಜ್ಞಾನಭಾರತಿ ಕ್ಯಾಂಪಸ್ನಿಂದ ಅಲ್ಲಿಗೆ ಹೋಗುವಷ್ಟರಲ್ಲಿ ಸಂಜೆವಾಗಿತ್ತು ಸಂಜೆ ಕತ್ತಲು ಆವರಿಸಿ ಎಲ್ಲೆಲ್ಲೂ ವಿದ್ಯುದ್ದೀಪ ಬೆಳಗುತ್ತಿತ್ತು ಇಡೀ ವಾತಾವರಣದಲ್ಲಿ ಒಂದು ಹೊಳಪಿತ್ತು ಅವರು ಮೂಲೆಯ ಒಂದು ಮೇಜಿನ ಬಳಿ ಬಂದರು ತಾನು ತಂದಿದ್ದ ಬೊಕ್ಕೆಯನ್ನು ಅವಳಿಗೆ ನೀಡಿದ ಸಮೀರ್ ಮಂಡಿಯೂರಿ ಅವಳಿಗೆ ಪ್ರಪೋಸ್ ಮಾಡಲು ತಯಾರಾದ ಅಷ್ಟರಲ್ಲಿ ಗೀತ ಒಂದು ಕ್ಷಣ ಇರುವಂತೆ ತಡೆಯುತ್ತ ಸಮೀರ್ ನಾನು ನಿನಗೊಂದು ವಿಷಯ ತಿಳಿಸಬೇಕು ಎಂದು ತಡವರಿಸಿದಳು ಅವಳ ಹೃದಯದಲ್ಲಿ ಅದಾಗಲೇ ಅವಲಕ್ಕಿ ಕುಟ್ಟಲಾರಂಭಿಸಿತ್ತು ಅವಳು ಹೇಗೋ ಮಾಡಿ ಮನಸ್ಸು ಗಟ್ಟಿ ಮಾಡಿಕೊಂಡು ಸತ್ಯ ತಿಳಿಸಲು ಮುಂದಾದಳು ಸಮೀರನ ಉತ್ತರ ಏನೇ ಇರಲಿ ಅದನ್ನು ತಾನು ಎದುರಿಸಲು ಸಿದ್ಧಳಾದಳು ನಂತರ ಅವನ ಕೈಗಳನ್ನು ಹಿಡಿದುಕೊಂಡು ಅವಳು ನಿಧಾನವಾಗಿ ತನ್ನ ಸಮಸ್ಯೆಯ ಬಗ್ಗೆ ಹೇಳಿಕೊಂಡಳು ಅದನ್ನು ಕೇಳಿ ಸಮೀರ್ ಸ್ವಲ್ಪ ವಿಚಲಿತನಾಗದೆ ನಾನು ಎಲ್ಲ ಸಂದರ್ಭದಲ್ಲೂ ಸದಾ ನಿನ್ನ ಜೊತೆಗಿರುತ್ತೇನೆ ಗೀತಾ ನೀನು ನನ್ನ ಜೀವದ ಜೀವವಾಗಿ ಬೆರೆತಿರುವೆ ಹೇಳು ನನ್ನನ್ನು ಮದುವೆಯಾಗ್ತೀಯಾ ಎಂದು ಕೇಳಿದ ಈತಾಳ ಕಣ್ಣಿನಿಂದ ಆನಂದ ಭಾಷ ಧಾರಾಳ ಸುರಿಯಿತು ಅವಳ ಮನದಲ್ಲಿ ಎದ್ದಿದ್ದ ಪ್ರವಾಹ ಶಾಂತವಾಗಿತ್ತು ಅವಳ ಎಲ್ಲ ಸಂದೇಹಗಳು ದೂರವಾಗಿದ್ದವು ಅವಳಿಗೆ ಅವನ ಪವಿತ್ರ ಪ್ರೇಮದ ಕುರಿತು ಸಂಪೂರ್ಣ ವಿಶ್ವಾಸ ಮೂಡಿಬಂದಿತು ಇಂಥದೇ ಮಧುರಾತಿ ಮಧುರ ನೆನಪುಗಳ ಅಲೆಯಲ್ಲಿ ತೇಲಿ ಹೋದ ಗೀತಾದಾವಾಗ ನಿದ್ದೆಗೆ ಜಾರಿದಳು ತಿಳಿಯಲೇ ಇಲ್ಲ ಮಾರನೆ ಬೆಳಿಗ್ಗೆ ಅಮ್ಮ ಅವಳನ್ನೇ ಬಿಸುವಷ್ಟರಲ್ಲಿ ಎಂಟು ಗಂಟೆಯಾಗಿತ್ತು ಏಳಮ್ಮ ಕ್ಲಾಸಿಗೆ ತಡವಾಗುತ್ತೆ ಎಂದರು ಗೀತಾಳ ಮುಖದಲ್ಲಿ ಅಂದು ಅದ್ಭುತ ಕಳೆ ತುಂಬಿಕೊಂಡಿತ್ತು ಅಮ್ಮ ನನ್ನ ಬಳಿ ಕುಳಿತುಕೋ ಎಂದು ಅಮ್ಮನನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಅವರ ಮಡಿಲಲ್ಲಿ ತಲೆ ಇರಿಸುತ್ತಾ ಅಮ್ಮ ನಾನು ನಿನಗೇನೋ ಹೇಳಬೇಕು ಎಂದಳು ಅಮ್ಮ ಅವಳ ತಲೆ ಊದಲು ತೀಡುತ್ತಾ ಏನಮ್ಮ ಅದು ವಿಷಯ ಎಂದು ಪ್ರೀತಿಯಿಂದ ಕೇಳಿದರು ಅಮ್ಮ ನನ್ನ ಸೀನಿಯರ್ ಸಮೀರ್ ನಿನಗೆ ಗೊತ್ತು ನಾವಿಬ್ಬರು ಬಹಳ ಪ್ರೀತಿಸುತ್ತೇವೆ ನಾನು ಅವರನ್ನೇ ಮದುವೆ ಹಾಕ್ತೀನಿ ಎಂದಳು ಅದೆಲ್ಲ ಸರಿಯಮ್ಮ ನೀನು ಅವನಿಗೆ ನಿನ್ನ ಸಮಸ್ಯೆ ಬಗ್ಗೆ ಹೇಳಿದ್ದೀಯ ಇದು ಅವನಿಗೆ ಗೊತ್ತು ತಾನೆ ಹೌದಮ್ಮ ನಾನು ಅವರಿಗೆಲ್ಲ ತಿಳಿಸಿದ್ದೇನೆ ಇದಾದ ಮೇಲೆ ಗೀತಾಳ ತಾಯಿ ತಂದೆ ಸಮೀರನ ಮನೆಗೆ ಸಂಬಂಧ ಬೆಳೆಸಲು ಹೊರಟರು ಎಲ್ಲರ ಒಪ್ಪಿಗೆ ಹಿರಿಯರ ಆಶೀರ್ವಾದದೊಂದಿಗೆ ಗೀತ ಸಮೀರರ ವಿವಾಹ ನಡೆಯಿತು ಮನದಲ್ಲಿ ಮರೆಯಾಗಿದ್ದ ಪ್ರೇಮ ಇದೀಗ ಹೊರ ಪ್ರಪಂಚಕ್ಕೆ ಪ್ರತಿಯೊಬ್ಬರ ಎದುರು ತೆರೆದ ಮನದಿಂದ ಅದನ್ನು ಹಂಚಿಕೊಂಡಳು ಪ್ರಸ್ತದ ಕೋಣೆಯಲ್ಲಿ ಪತಿಗಾಗಿ ಕಾಯುತ್ತಿದ್ದ ಅವಳನ್ನು ಗೆಳತಿಯರೆಲ್ಲ ಚೀಡಿಸಿ ಬೀಳ್ಕೊಂಡರು ಸ್ವಲ್ಪ ಹೊತ್ತಿಗೆ ನಿರೀಕ್ಷೆಯ ಕ್ಷಣಗಳು ಮುಗಿದು ಸಮೀರ್ ಕೋಣೆಯ ಒಳ ಬಂದಿದ್ದ ಇಬ್ಬರು ಪ್ರೇಮದ ಸರಸ ಸಲ್ಲಾಪದಲ್ಲಿ ಮುಳುಗಿ ಹೋದರು ನನ್ನ ಈ ಬಿಳಿ ಕಲೆಯೊಂದಿಗೆ ನನ್ನನ್ನು ಒಪ್ಪಿಕೊಂಡು ನೀನು ನನ್ನ ಬಾಳು ಬೆಳಗುವಂತೆ ಮಾಡಿದೆ ಗೀತಾ ಸಮೀರನ್ನು ಎದೆಗೊರಗುತ್ತಾ ಹೇಳಿದಳು ಆ ದಿನ ನೀನು ಬಳ್ಳಿ ಮರ ಬಳಸುವಂತೆ ನನ್ನನ್ನು ಅಪ್ಪಿದ ಮಧುರಗಳಿಗೆ ನೆನಪಿದೆಯೇ ಸಮೀರ್ ಕೇಳಿದ ಅವನ ಮಾತುಗಳಿಂದ ಅವಳು ನೀರಾದಳು ಆ ದಿನವೇ ನಾನು ಅದನ್ನು ಗುರುತಿಸಿದ್ದೆ ನಿನ್ನ ಮುಗ್ಧತೆ ಮನೋಹರ ಸ್ವಭಾವ ನನ್ನ ಹೃದಯ ಗೆದ್ದಿತ್ತು ಅವನ ಮಾತುಗಳಿಗೆ ಅವಳ ಮಂದಹಾಸವೇ ಉತ್ತರವಾಯಿತು ಆ ಮಾತು ನಿನ್ನಿಂದ ತಾನಾಗಿ ಬರಲಿ ಎಂದು ಕಾದಿದ್ದೆ ನಿನ್ನ ಪ್ರಾಮಾಣಿಕತೆ ನನ್ನ ಮನ ಗೆದ್ದಿತು ಪ್ರೇಮಕ್ಕೆ ಎಂದೂ ಸೋಲಿಲ್ಲ ಎಂಬುದನ್ನು ನಿರೂಪಿಸಿದೆ ಐ ಲವ್ ಯು ಗೀತಳ ಮನ ಆಕೆಯಂತೆ ಹಾರಿತು ಧನ್ಯವಾದಗಳು ಸ್ನೇಹಿತರೆ ಈ ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ